ಹಿಡ್ಕೊಂಡು ಬರ್ಬೇಕಪ್ಪ, ಹಿಡ್ಕೊಂಡು ಬಂದು ತಿಳಿಸಿ ಹೇಳ್ಬೇಕು ಅವ್ರಿಗೆ. ತಿಳಿಸಿ ಹೇಳಲಿಕ್ಕ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು. ತಿಳಿ ಭಾಷೆ ಅಂದ್ರೆ ತಿಳಿತಿಲ್ಲ, ನಾ ಹೇಳಿನಲ್ಲ ಮೊನ್ನೆ, ಆ ಭಾಷೆ ಬೇಗ ತಿಳಿತಾವ್ರಿ. ಮೊದಲೆಲ್ಲ ರಗಡ್ ಸಾರಿ ಹೇಳಿದ್ದೆ, ಬೇಗ ತಿಳಿಲಿಲ್ಲ ಅವ್ರು. ಈಗ ಚೀತು ಅಂತ ಓಣ್ ಓಣ್ಯಾಗ ಉಗುಳಾಕ್ ಹತ್ಯಾರ. ಇಷ್ಟಿಟ್ಟುದ್ದ ಕರಾಪ್ ಬಿಟ್ಕೊಂಡು ಮ್ಯಾಗ ಪಟ್ಕ ಏನ್ ಸುತ್ತಿದ್ರ ತಲಿ ಬೋಳ್ಸ್ಕೊಳಕ್ ಶುರು ಮಾಡ್ಯಾರ. ಹೇಳಾರ್ದ ನಾ ಹೇಳಿದೆ, ಬಿಡುದಾದ್ರೆ ಎಲ್ಲ ಬಿಡ್ರಿ, ಗಡ್ಡನೂ ಬಿಡ್ರಿ, ಕೂದ್ಲನ್ನು ಬಿಡ್ರಿ, ಅದು ಸನ್ಯಾಸಿಗಳ ಲಕ್ಷಣ. ತೆಗಿಯೋದಾದ್ರೆ ಎಲ್ಲ ತೆಗೀರಿ, ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗ್ ಬಿಡುದು, ಮ್ಯಾಗ ಪಟ್ಕ ಸುತ್ತೋದು, ರಾತ್ರಿ ಟೀ ಶರ್ಟು ಬರ್ಮೋಡ ಹಾಕೊಳ್ಳೋದು, ಹೋಟೆಲ್ನಾಗ ಹೋಗುದು, ದಾರುದ ಅಂಗಡಿಯಾಗ ಹೋಗುದು, ಇದ್ಯಾಕೆ ಮಾಡ್ತಿರೋ ಕೇಳಿದ್ನ, ಇದನ್ಯಾಕೆ ಮಾಡ್ತೀರಿ ನೀವು ಸ್ವಾಮಿಗಳಾಗಿ? ವಾಲ್ಯಾಗಿ ತಂದು ಹೋಗ್ರಿ ಮನೆಗೆ, ನಾನು ಸತ್ತ ಸಾಯ ಹೋಗ್ರಲ್ಲೇ, ಈ ಮಠ ಬಂದು ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿದ್ದೆ. ತಿಳಿತಾವ್ರಿಗೆ ಆ ಭಾಷೆ. ಇನ್ ಮುಂದೆ ಹಂಗೆ ಮಾಡಕ್ ಬರುದಿಲ್ಲ ಅಂದ್ರೆ, ಯಾಕಂದ್ರೆ ಊರನವರು ಕೇಳಕ್ ಶುರು ಮಾಡಿದ್ರು, ಅಲ್ಲಿಂದ ಈಗ ಎಲ್ಲರೂ ನಮ್ಮನ್ನ ನೋಡ್ತಾರನ್ನೋ ಭಯ ಹುಟ್ಟುತ್ತದೆ.